ಆ ಏ ಶಿವ ಸುಡಗಡ ಸೇರಿ ಮಾಯಿ ಬಿಟ್ಟ್ಯಾರ ದೇವಿ ಕನಗ ನಟ. ಏ ಶಿವ ಸುಡಗಡ ಸೇರಿ ಮಾಯಿ ಬಿಟ್ಟ್ಯಾನ ದೇವಿ ಕನಗ ನಟ. ಮಾಯವನ ಕ್ಯಾವಿ ಭಗವ ತೊಟ್ಟ, ಮಾಯವನ ಕ್ಯಾವಿ ಭಗವ ತೊಟ್ಟ, ಮಾಯಿಯಲ್ಲ ನವಾಡ ಮೋಟ, ಮಾಯಿಯಲ್ಲ ನವಾಡ ಮೋಟ. ಆ, ಆ. ಏ ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗ್ ಮೋರ್ಕರ್ ಜಲ್ಲಾಟ, ಮತ್ತ ಕೇಳು ಚಲಾಟ. ಅಲ್ರಿ, ಕೈ ಒಳಗೆ ಕೇಳ್ತಾರ ತಮ್ಮ.
ಏನಂದ್ರವ?
ಇವ್ರೇನಂತಾರ?
ಏನಂತಾರ?
ನಾವು ಕೇಳುದೇ ಬ್ಯಾರೆ, ಇವ್ರು ಹೇಳುದೇ ಬ್ಯಾರೆ.
ಹೌದ್ರಿ, ಇದು ಇವ್ರದ್ದು ಅಡ್ಮುಟ್ಟ ಅದೀರಿ.
ಅಡಮುಠಾದಿ.
ಹಾ.
ಹಾ, ಆನಿನ ಕೊಂಡು ಆಡೋರು ಇವರು.
ಇವ್ರು ಅಂತವ್ರು ಇವ್ರು.
ಹಾ, ಅಂತವು ಮೂರು ಇವು.
ಹೌದು.
ಹಾ, ಅದ ನೋಡ್ರಿ ಇದು ಪಿಟಿಯಲ್ಲಿ ಮಾಸ್ತರ್.
ಹಾ, ಹೌದು, ಏನತ್ತಾನ್ರಿ?
ನಾ ಏನ್ ಕೇಳಿನಿ?
ಏನು ಕೇಳಿರಿ?
ಗಂಡಿನ ಕುಣ ಹೆಣ್ಣಿನ ಮೇಲೆ ಆದತ್ ಹೇಳ್ತೀರಿ.
ಹೌದು, ಹೆಣ್ಣಿನ ಕೂನ.
ಹೆಣ್ಣಿನ ಕುಣ ಗಂಡಿನ ಮೇಲೆ ಏನಂತ ಕೇಳಿ ನಾ ನಿಮ್ಗ?
ನಾವು ಹಣ್ಣೂರ ಅಂದ್ರೆ ಕಬಲ್ ಕೊಟ್ಟದ ಅಂದಿನ ಆಗಲೇ.
ಅದಕ್ಕ ಬಿ ಕಬಲ್ ಕೊಡಾನ.
ಹೌದು.
ಯಾಕ? ರಾಮ ಸೀತಾ ಎಲ್ಲಿದ್ದಳು? ಅಶೋಕ ಒಂದಾಗಿದ್ದಳು.
ಹೌದು.
ಹೌದವಾ?
ಅವಾಗ ಹನುಮಂತನ ಕೈಯಾಗ ರಾಮ ಉಂಗುರ ಕೊಟ್ಟಾನ.
ಅದು ಹಣ್ಣುಂಗ್ರಿಲ್ಲೋ, ಹೆಂಡತಿ ಗುಣ ಏನಾಗದ ಗಂಡ ಮೇಲೆ ಕೇಳಿದೇವನು.
ಅದು ಒಯ್ದು ಕೊಟ್ಟಾಳ, ಇದು ನನ್ನ ಗಂಡಂದ ಅಂತೇಳಿ ಸೀತಾ ಖೂನ್ ಹಿಡ್ದಾಳ.
ಹೌದು.
ಮತ್ತ ಸೀತಾ ಏನು ಕೊಟ್ಟಾಳ ರಾಮನ ಕೈಯಾಗ?
ಹನುಮಂತನಿಗೆ ಏನ್ ಕೊಡ ಸೀತಾ ಅದಕ್ಕಿ?
ಹಾ, ಹನುಮಂತನ ಕೈಯಾಗ ಏನ್ ಕೊಟ್ಟಾಳ?
ರಾಮ ಒಯ್ದು ಕುಡಿಯತ್ತಳಿ.
ರಾಮ ಒಯ್ದು ಕೊಡು ಅಂತ ಹೇಳಿ.
ಏನ್ ಕೊಟ್ಟಾಳ?
ಸೀತಾ ಏನು ಕೊಟ್ಟಾಳ? ಹೆಣ್ಣಿನ ಖೂನ ಏನದತ್ತ ಕೇಳಿ ನಾ ನಿಮಗ.
ಹೊಣ್ಣುಂಗ್ರ ತಗೊಂಟಾನ್ರಿ ಹೊಣ್ಣುಂಗ್ರ.
ಅಲ್ಲ ಮಾಸ್ತರ,
ಹೌದು.
ನಾವು ಏನ್ ಕೇಳಿದೆವು, ನೀವು ಏನ್ ಹೇಳ್ತೀರಿ?
ಹೊಟ್ಟೆ ಬಗಳಬೇಕು.
ಹೌದು.
ಅದಕ್ಕೆ ಏನ್ ಹೇಳ್ತಾರ ಇವ್ರು?
ಏನತ್ತಾನ್ರಿ?
ನಾ ಒಳಗ ಸೇರ್ದಂದ್ರ ಫರ್ರತ್ ಹರಿದಿತ್ತ.
ಹಾ ಹಾ. ಹೌದು.
ಹಾ.
ಏ ಒಳಗಿಂದೆ ಹೊರಗೆ ಬಂದಿದೆ ಓ ಮಾಸ್ತರ,
ಮಡಸ ಒಯ್ದು. ಹೌದು.
ಅವಾಗ ಯಾಕೆ ಹರಿದಿಲ್ಲ?
ಹೌದು.
ತಾಯಿ ಒಡ್ಡಂದೆ ಹೊರಗ ಬಂದಿದಿ, ಮತ್ತ ಹರಿದಿಲ್ಯಾಕ?
ಹೌದ್. ಹಾ ಹೌದ್.
ಅವಾಗ ಒಟ್ಟು ಮುರಿದಿಡೋದಿತ್ರಿ ಇವನಿಗೆ, ಕುತ್ತಿಗಿತ್ತಿ ಒತ್ತದಿತ್ತು.
ಆಹಾ, ಅದಕ್ಕ ನಿನ್ನ ಜೀವಾತ್ಮ ನನ್ನ ಶರೀರ ಒಳಗೆ ಕೂತ್ ನಾಟಕ ಮಾಡ್ಲಕತ್ತಾನೆ.
ಹೌದ್. ಶಿವನಿಗೆ ನೆನೆಸಿರತ್ರಿ ನೀವು ಶಿವನಿಗೆ.
ಶಿವನಿಗೆ ಯಾಕ ನೆನಸ್ತಾರೆ?
ನಿಮ್ಗೆಲ್ಲ ನಿಮ್ ಹೆಣ್ಣು ದೇವ್ರಿಲ್ಲ ಕೇಳ್ತಾನ್ರಿ ಪಿಟೀಲಿದ್ದವ.
ಪಿಟೀಲ್ದವೇನೆ ಅಂತಾನ, ದ್ಯಾಮವ್ವ, ಮರ್ಗವ್ವ, ಪೋಚಮ್ಮ, ಲಕ್ಕಮ್ಮ ಎಲ್ಲಿದ್ರು?
ಲಕ್ಕಮ್ಮ ಎಲ್ಲಿದ್ರು ಕೇಳ್ತಾನ. ಹಾ ಹೌದ್.
ನಾನ್ ನಿನ್ನೆ ಹೇಳಿ ನಿನಗ,
ನಿನ್ನೆ ಕೇಳಿದ ಗೊಬ್ಬ ಹೊಕ್ಕೆ ಕಿವಿಯವನು.
ನಿನ್ನೆ ಹೇಳಿ ನಿನಗ, ಮತ್ತ ಹೊಗಲ ಅಲ್ಲ ಕೇಳಕತ್ತೀರಲ್ಲೋ ನಿಮ್ಮ
ಮತ್ ಹೇಳ್ರಲ್ಲ ಮತ್ತ.
ಮತ್ತನ ಮತ್ತನಿಲ್ಲ ನಿಮ್ಮ ಅಂತ್ಯಾಕ
ಏ ಮತ್ತೊಂದು ಇಲ್ರಿ ಇವ್ರ ಬಲಿ.
ಇಲ್ಲ.
ಹಾ ಹೌದ್.
ಶೀರಿ ಒಳಗ ಹುಟ್ಟಿಲತ್ತಿವ್ರು,
ಹಾ, ಇವ್ರು ಧೋತ್ರನಾಗ ಹುಟ್ಟ್ಯಾರತ್ರಿ ಇವ್ರು.
ಶೀರಿ ಒಳಗ ಹುಟ್ಟಿಲತ್ತ
ಇವ್ರು ಕೊಲಿಪಾಕ್ ರೇವಣ್ ಸಿದ್ಧ ಲಿಂಗನಾಗ ಹುಟ್ಟ್ಯಾನತ್ರಿ.
ಇವ್ರು. ಕೊಲ್ಲಿಪಾಕ ರೇವಣ ಸಿದ್ಧ ನಿಂಗದ ಹುಟ್ಟ್ಯಾನತ್ತ.
ಆ ತಳ ಜಲಾರಿ ಯಾರ್ದ ನಿಮ್ಮ ಅಪ್ಪಂದ ಏನಲ್ಲಿ?
ಜಲರ್ ಯಾರ್ದು?
ಆ ಜಲಾರಿ ಒಳಗ ಲಿಂಗ ಅದ.
ಆ ಜಲರ ಒಳಗೆ ನಿಂಗಿಡ್ಲಾಕ ಅನುಕೂಲ ಆಗ್ತದ.
ಆ ಜಲಾರಿ ಲಿಂಗ ಎಲ್ಲಿ ಇಡ್ತೀನಿ?
ಜಲರ್ ಇರಿ ಅಂದ್ರ ನಿಂಗೆ ಎಲ್ಲಿದೆ ಇಳಿತೀಯಪ್ಪ?
ಕಳಚಿ ಬೀಳ್ತ ತಳಗ.
ತೆಳಗ ಬೀಳ್ತದ.
ಮೊದಲು ಜಲಾರಿ ಬೇಕು.
ಜಲರ್ ಬೇಕು, ಲಿಂಗದ.
ಜಲಾರಿ ಒಳಗ ಲಿಂಗ ಅದ. ಮಾ ಚೌಡೇಶ್ವರಿ ಜಡ್ಯಾಗ ಹುಟ್ಟ್ಯಾನ ಅಂತ ಹೇಳ್ತಾನ.
ಈ ಚೌಡೇಶ್ವರಿ ಜಡಿ ಒಳಗ ಹುಟ್ಟ್ಯಾನ, ಇರ್ಬದ್ದೇವ್ರ ಜಡಿ ಒಳಗ ಹುಟ್ಟ್ಯಾನ.
ಜಡಿ ಒಳಗ. ಅದು ನನ್ನ ಶರೀರ ಅದು.
ಅದ ನನ್ನ ಶರೀರ.
ಶರೀರ.
ಚೌಡೇಶ್ವರಿ ಹಣಿ ಬೆವರದಿಂದ ಹುಟ್ಟ್ಯಾಳ.
ಏ ನಿಮ್ಮ ಕೋಡಿಗಳ ಶರೀರ ಬಿಟ್ಟು ಹೇಳ್ರಿ ಯಾರು ಹುಟ್ಟ್ಯಾರ?
ಯಾರು ಹುಟ್ಟ್ಯಾರ ಹೇಳ್ರಿ? ಶರೀರಕ್ಕೆ ಬಿಟ್ಟು,
ಈ ಭೂಮಿ ಬಿಟ್ಟು ಶರೀರ ಬಿಟ್ಟು ಯಾರು ಹುಟ್ಟ್ಯಾರ ಹೇಳಿ ತೋರಿಸ್ಕೊಡು.
ಈ ಭೂಮಿ ಬಿಟ್ಟು ಶರೀರ ಬಿಟ್ಟು ಹುಟ್ಟದವ್ರ ಹೆಸರು ತೋರ್ಸರಿಲ್ಲಿ.
ಹೌದ್. ಹಾ.
ಮತ್ತಿವ್ರು ಏನಂತಾರ?
ಏನಂತ?
ಈ ಭೂಮಿ ನನ್ನ ಆದಿಶೇಷನ ಮೇಲೆ ನಿತ್ತದತ್ ಹೇಳಕ್ ಬರಲ್ಲ ಅವನಿಗೆ, ನಾನು ಗೂಟಿನ ಮೇಲೆ ನಿತ್ತದತ್ತ.
ಹೌದ್. ಹೌದ್. ಹಾ, ಗೂಟತ್ರಿ ಒಂದು ಗೂಟ.
ಈ ಒಂದು ಗೂಟ
ಗೂಟ ಯಾವಾಗ ಮೂರ್ತಿ ಗೊತ್ತಿಲ್ರಿ ಒಂದು.
ಗೊತ್ತಿಲ್ಲ ಇವನಿಗೆ. ನಿನ್ನ ಗೂಟ ಅರಿಗಲ ಮೇಲೆ ನಡಸ ನೋಡ, ನಡೀತದೆ ನೋಡ.
ಹಾ, ನಡೀತದ ನೋಡಮ್. ಹಾ.
ಅಲ್ಲ, ನಿನ್ನ ಗೂಟಿಗೆ ಆಧಾರ ಯಾರ್ದದ?
ಇವ್ರು ಮುತ್ತೆ ಅಂದ್ರಿ.
ಇಲ್ಲಿ ಟ್ಯಾಂಟ್ ಹೊಡೆದಾರ ನೋಡು, ಇಲ್ಲೇ ನಿನ್ನ ಕಣ್ಣಿಲ್ ನೋಡು.
ಹಾ ಹೌದ್.
ಏ ಮಾಸ್ತರ, ಈ ಟೆಂಟ ಎದರ ಆಧಾರ ಮೇಲೆ ನಿತ್ತದ?
ಹೌದ್. ಏನ್ ಅಂತಾರಲ್ಲ ಅದೇನದು ಮಂಟಪ.
ಈ ಮಂಟಪ ಹತ್ತರಿಲ್ಲ, ಇಲ್ಲಿ ನೋಡು ಹೆಂಗ ಆಧಾರ ಇದ್ದಕ್ರೆ ಈ ಟೆಂಟ್ ನಿತ್ತದ.
ಹಾ ನಿನ್ ಜೀವ. ಹಾ ಹೌದ್.
ಮತ್ತ ಆಧಾರ ಇಲ್ಲ ಅಂದ್ರೆ ಈ ಟೆಂಟ್ ನಿಂದಿರ್ತದ?
ಏ ನಿಂದ್ರ ಸಾಧ್ಯ ಇಲ್ರಿ.
ಉಳ್ಳಿ ಬೀಳ್ತದ.
ಹಾ ಹೌದ್.
ಹಂಗ ನನ್ನ ಶರೀರ ಇದ್ದಾಕರೆ ನಿನ್ನ ಜೀವಾತ್ಮಕ ಕುಂದ್ರಲಿಕ್ಕೆ ಅನುಕೂಲ ಆಗ್ತದ.
ಹಾ.
ಇಲ್ಲಿ ಕವಿಗಳು ಹೇಗೆ ಹೇಳ್ಯಾರ, ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗ ಈ ಮೂರ್ಖರ ಚೆಲ್ಲಾಟ ಅಂತ ಹೇಳ್ಯಾರ.
ಏನಂತ್ರಿ? ಹಾ, ಇವ್ ಮೂವರ್ ಚೆಲ್ಲಾಟ.
ಈ ಶರೀರಗಳೇ ಕೂತ್ ನಾಟಕ ಮಾಡ್ಲಕತ್ತೀರಿ ನೀವು.
ಹಾ.
ಶರೀರಕ್ಕೆ ಬಿಟ್ಟು ದಪ್ಪ ತಾಳ ಸೂರ.
ಅವ ಏನತ್ತನ್ರಿ ಮಾಸ್ತರ?
ಹಾ,
ಆ ಖುರಾಣದಾಗ ಮಗ ಬರ್ದನತ್ರಿ, ನಮ್ಮ ತಾಯಿ ಹೆಚ್ಚಿಗತ್ತಳಿ.
ತಾಯಿ ಹೆಚ್ಚಿಗೆ ಕುರಾಣದಾಗ ಮಗ ಬರ್ದಾನ.
ಆ ಮಗ ಮತ್ತು ತಂದೆ ಬೇರೆ ಏನ್ರಿ? ಗಂಡಸರಿಲ್ಲ ಅವ್ರು?
ಅವ್ರ ಗಂಡಸು ಮಕ್ಕಳಲ್ಲ.
ಹ್ಞೂ, ಮಗ ಹೆಣ್ಣ ಮತ್ತು ಗಂಡ ಗಂಡ ಅದೇನ್ರಿ?
ಅದೇನವ.
ಏ ನಿನ್ನ ಕೋಡಿಗಳ ಯಾವ ಊರಾಗ ಕಲ್ತಿರಿ ಸಾಲಿ?
ಎಲ್ಲಿ ಕಲ್ತಾರ ಯಾರಕ್ಕನು?
ಮಗ ಆದ್ರಿ ಗಂಡಸೆ, ಗಂಡ ಆದ್ರಿ ಗಂಡಸೆ ಅಲ್ರಿ?
ಹಾ, ಗಣಸಿ.
ಎರಡು ಗಂಡಸೆ ಅಲ್ಲ?
ಎರಡು ಗಣಸಿ.
ಹೆಣ್ಣ ಗಂಡ ಅವನಲ್ಲಿ ಎರಡು.
ಅಲ್ಲಿ ಹೆಣ್ಣ ಗಂಡದವ ಏನ ಎಲ್ಲಿ?
ಏ ನಿನ್ನ ಯಾವ ಊರಾಗ ಬಡ್ಸದ ಹೋದ್ರಿ ಹಿಂಗ ಆಡಿ?
ಅಲ್ಲ, ಇವ್ರ ಏನ್ ಹೇಳ್ತಾರ?
ಮಗ ಬರ್ದನತ್ರಿ.
ಮಗ ಬರಿತಾನ.
ಹಾ, ಅವ ತಂದಿ ಹೆಂಡತಿ ಹತ್ರಿ.
ಅಲ್ಲ, ಹೇಳ್ತಿರ್ಬೇಕು.
ಹೌದ್.
ಅದಕ್ಕ ಮಗ ಬರದಲ್ಲ ಕುರಾಣ.
ಹೌದ್.
ಕುರಾಣ ಮಗ ಬರಿತಾನ.
ತಾಯಿ ಅಂದನತ್ರಿ, ತಾಯಿ ಪದ ಜನ್ನತ್.
ದಾಯಿ ಪಾತಳಗ ಜನ್ನತ್ತ ತೆಳ ಕುರಾಣ ಹದಿಸಿ ಒಳಗ ಹೇಳ್ತದೆ.
ಹೌದ್.
ಕುರಾಣ ಹದಿಸಿ ಒಳಗ ಏನ್ ಹೇಳ್ತದ? ತಾಯಿ ಪಾತಳಗ ಜನ್ನತ್ತ, ಕೈಲಾಸ, ಸ್ವರ್ಗಲೋಕ.
ಹೌದ್.
ಆ ತಾಯಿ ಪಾತಳಿಗೆ ಜನ್ನತ್ ಅಂತ ಹೇಳ್ತಾರ.
ಪಾತ್ರಳಗ ನಿಮ್ಮ ಅಪ್ಪನ ಪಾತ್ರ ಹೇಳಿದನಲ್ಲಿ.
ನಿಮ್ಮ ಅಪ್ಪನ ಪಾತಳಗ ಅಂತ ಹೇಳ್ಯಾರ ಕುರಾಣ ಹದಿಸಿ ಒಳಗ.
ಹೌದ್. ಮತ್ ಪುರಾಣಿಕರು ಏನ್ ಹೇಳ್ತಾರಿ?
ಪುರಾಣ ಶಾಸ್ತ್ರ ಏನ್ ಹೇಳ್ತದೆ?
ಏನ್ ಹೇಳ್ತಾರ?
ಹೆಣ್ಣು ಮಾಯಿ ಗಂಡ ನಾಯಿ ಅಂತ ಹೇಳ್ತದ.
ಏ ಇದು ಕರಿನಾ ಇದು.
ಹಾ, ಅಲ್ಲ, ಏನ್ ಹೇಳ್ತಾವ?
ಏನ್ ಹೇಳ್ತಾನ್ರಿ?
ಏ ಮೊದಲ ನಾಯಿ ಹುಟ್ಟಿದತ್ತ.
ನಾ ಏ ಯಾವ್ರ ಕಲ್ತಿದ ಸಾಲಿನಿ?
ಎಲ್ಲಿ ಕಲ್ತಿದೆ? ಕುರಾನ್ ಹದಿಸಿ ಒಳಗ ಇಲ್ಲೇ ಹೋಗ ದರ್ಗದ ಕೇಳಿ ಬಾನಿ.
ಅವು ಅವತ್ತು ಬಳಗನ ಇಬ್ಲಿ ಸೋಡಾಗ್ಯದ, ಅವಾಗ ಜೀವಕ ತುಂಬೇನ ಗಂಡ.
ಅವಾಗ ಜೀವಕ ತುಂಬಲಕ್ ಅನುಕೂಲ ಆಗ್ಯಾದ ನಿಮ್ ಪರಮಾತ್ಮಗ.
ಯಾವ್ರ ಬಡ್ಸೊಂದಿಲ್ರಿ ಇವ್ರು.
ಇವ್ರಿಗೆ ಬಾಯಿ ತೊಳೆದಿಲ್ಲ ಚಂದಾಗಿ.
ಹಾ, ಜರ ಬಡ್ಸದ ಬಡದ್ರ ಜರ ಅರ್ವ ಆತವ್ರಿ.
ಇಲ್ಲ, ಪ್ರಥಮದಲ್ಲಿ ನಾಯಿ ಹುಟ್ಟಿಲ್ಲತ್ತ.
ಅವ ಏನತನ್ರಿ ಹಾಡ ಮಾಸ್ತರ, ಬಾಯಿ ಮೇಲೆ ಬಡದ್ರ ಅದು ಶರೀರ ಐತ್ರಿ.
ಹಾ, ಅದು ಬಿ ಸರಿ, ಬರೋಬರಿ ಅದ.
ಹೌದ್. ಹೌದ್.
ಆ ಮಾಸ್ತರ್ನ ಬರೋಬರಿ ಅದ. ಮಾಸ್ತರ್ ಎಲ್ಲ ಚಂದ ಹಾಡ್ತಾನ ಖರೆ. ಇದು ಪಿಟೇಲ್ ಮಾಸ್ತರ್ ಅದ ನೋಡು, ಒಟ್ಟು ಅಲ್ಲೇ ಜವಾಬ್ ಆಲಕತ್ತಾವ.
ಕೆಡಿಸಿ ಬಿಡ್ತಾ ಇದು. ಏ ಮತ್ತ ಅಲ್ಲಿ ಉತ್ತರ ಅಲ್ಲೇ ಕೊಡ್ತಾನ್ರಿ ಪಿಟೀಲ್ದವನಿ.
ಪಿಟೇಲ್ ಅವ ಕೇಳ್ತಾನ, ಹಾಡ ಉತ್ತರ ಕೊಡ್ತಾನ.
ಮತ್ ಪೈಲ ಮತ್ತೆ ಹೆಣ್ಮಗಳಿಂದ ಪಿಟೀಲ್ ಬಾರ್ಸನ್ರಿ ಇವ.
ಮತ್ತ ಅವು ನಿಂದೆ ಪಿಟೇಲ್ ಬಾರ್ಸ್ಯಾನವ.
ಇಲ್ಲಿ ಬಂದು ಇಲ್ಲಿ ಮದ್ರಿ ಪಿಟೀಲ್ ಬಾರ್ಸತ್ತ ನೀವು.
ಬಾರ್ಸ್ಲಕತ್ತಾನ.
ಮೊದಲು ನಿಮ್ದು ಪೈಲ ನಿಮ್ಮ ಅಗಲ ನೆನಪಿದ ನೀವು ತಿಳ್ಕೊರಿ ಪೈಲ.
ತೊಳ್ಕೊರಿ ಮೊದಲ, ಹೇಳ್ಬೇಡ್ರಿ.
ಮಂದಿದ್ ಹೇಳ್ಬೇಡ್ರಿ ನೀವು. ಇವ
ಅವ ಪಿಟೇಲ್ ಅವ್ ಕೇಳ್ತಾನ,
ಇವ ಅವ್ರ ಅಕ್ಕನಿಂದ ಪಿಟೀಲ್ ಬಾರ್ಸನ ಪೈಲ.
ಪೈಲ ಬಾರ್ಸ್ಯಾನ.
ಹಾ, ಸಕ್ಕುಬಾಯಿ ಗುಲ್ಬರ್ಗ.
ಹಾ ಹಾ,
ಇಲ್ಲಿ ಬಂದು ಇವನಿಂದ ಬಾರ್ಸತನ ಪಿಟೀಲಿಗೆ.
ಬಾರ್ಸ್ಲಕತ್ತಾನ.
ಇದು ಸೈರನ್ ಆಗಿದೆ ಎಲ್ಲಾರು ಕೂಡ ಹೋಗ್ತದ ಇದು.
ಎಲ್ಲ ಹೋತನು.
ಹಾ, ಪಿಟೀಲ್ ಇದು.
ಹಂಗ ಮಾಸ್ತರ ನಾವು ಏನ್ ಕೇಳಿದೆವು ಅಷ್ಟೇ ಬರ್ಬೇಕು.
ಪೈಲ ನೀವು ನಾವು ಕೇಳಿದೇವಲ್ರಿ.
ಅಲ್ಲ,
ನಾವ್ ಏನ್ ಕೇಳಿದೆವು? ಮಸೂತಿ ಮುಂದೆ 786 ನಂಬರ್ ಯಾಕೆ ಬರೀತಾರೆ ಕೇಳಿದೇವು ನಾವು.
ಕೇಳಿದೆವು, ಹೇಳಿಲ್ಲ,
ಅದು ಹೇಳಿಲ್ಲ. ಆ ಮಸೂತಿಯಾಗ ಗಪ್ಚುಪ್ ನಮಾಜ್ ಬಿದ್ದು ಯಾಕೆ ಮಣ್ಣಾಗಿಡ್ತಾರ ಅದು ಕೇಳಿದೆವು.
ಹೇಳಿಲ್ಲ. ಇವ್ರು ಏನಂತಾರ?
ಮತ್ ಪರಮಾತ್ಮನ ತಾಯಿ ತಂದೆ ಹೆಸರು ಏನೋ ಕೇಳಿದೆವು, ಅದು ಬಿ ಇಲ್ಲ.
ಕೇಳಿದೆವು ನಿನ್ನೆ, ಇಲ್ಲ.
ಇಲ್ಲಿಗೆ ಬರ್ಲಿಕ್ಕಂದ್ರೆ ಸುಮ್ ದೇವ್ರ ಪದ ಹಾಡ್ಬೇಕು ಸುಮ್ಮ.
ಹಾಡ್ಬೇಕಪ್ಪ,
ಕಲ್ಲಕ್ ಮಲ್ಲ ಹೇಳಿ ಮಲ್ಲಿ ಮಾನಿಯ ಸರ್ಸಂಗ್ ಮಾಡ್ಲೇಬೇಡ.
ಮಾಡ್ಲಕ್ ಹೋಗ್ಬೇಡ.
ಬರ್ಲಿಕ್ಕಂದ್ರೆ ಸುಮ್ ದೇವ್ರ ಪದ ಹಾಡ್ಬೇಕು ಸುಮ್.
ಇವ್ರು ಏನಂತಾರ?
ಏನತ್ತಾರಿ?
ದುರ್ಪತಿ ಶೀರಿ ಶಳದಾರತ್ತ ದುರ್ಪತಿದು.
ಹಾ, ಅವ್ರು ಹೆಂಡ್ರಿ ಬಿ ಐತೆ, ಹೆಂಡ್ರಿ ಬಿ ಇದ್ರ ಅಲ್ಲಿ.
ಅಲ್ಲ.
ಹಾ ಹಾ, ನಾವು ಕೇಳಕತ್ತೀವಿ ಅವ್ರಿಗೆ, ಅವ್ರು ಹೇಳ್ಬೇಕು.
ಹಾ ಹಾ, ಅವ್ರು ಹೇಳ್ಬೇಕ್ರಿ. ಅದಕ್ಕ ದ್ರೌಪದಿ ಶಿರಿ ದುಶ್ಯಾಸನ ಸೆಳಿತಿದ.
ಏನಂತನ್ರಿ ದುಶ್ಯೋಶನ? ಹೌದು,
ಮತ್ತ ಅವ್ರ ಹೆಂಡ್ರ ಬಂದಿರತ್ತಲ್ಲಿ
ಅಲ್ಲಿ ಯಾರು ಹೋಗಲ್ರಿ ಹೆಣ್ಮಕ್ಳಲ್ಲಿ ಸಭಾದಾಗ.
ಸಬದಾಗ ಹೆಣ್ಮಕ್ಳು ಯಾರು ಹೋಗ್ಯಾರೇನು?
ನೋಡ್ರಿ ಅಲ್ರಿ ನೀವು, ಇಲ್ಲ ಪುರಾಣ ಇಲ್ಲ ರಾಮಾಯಣ,
ಎಲ್ಲ ನೋಡಿರಿಲ್ಲ? ರಾಮಾಯಣ ಓದಿ ನೋಡಿರಿಲ್ಲ?
ಅಲ್ಲಿ ಯಾರು ಹೆಣ್ಮಕ್ಳು ಹೋಗ್ತಾರೆ ಏನ್ರಿ?
ಎಲ್ಲಾ ಗಣಮಕ್ಕಳೇ ಕೂತಿರು.
ಹೌದು, ಇವರು ದ್ರೌಪದಿ 5 ಮಂದಿ ಗಂಡದೇರಲ್ಲಿ ಎದುರೇ ಕೂತಿರು.
ಮತ್ತ ದ್ರೌಪದಿದು 5 ಮಂದಿ ಗಣದಾರ ಏನ್ ಮಾಡಿರು? ಎದರೇ ಕೂತಿದ್ರು, ಎಲ್ಲಾ ಮಂದಿ ಹಿಂದೆ ಕೂತಿದ್ರು.
ಹೌದು, ದುಶ್ಯೋಶನ ಶೀರ್ಷ ಹೇಳ್ತಿದ್ದ.
ದುಶ್ಯಾಸನ ಸೀರಿ ಸೆಳಿತಿದ್ದ.
ಮತ್ತ ಒಬ್ಬರೇ ಗಂಡದೇರ್ ಹೋಗಿ ಕಾಪಾಡ್ಬೇಕಲ್ಲಿ.
ಒಬ್ರರೇ ಗಣದೇರ್ ಹೋಗಿ ಕಾಪಾಡಬೇಕು.
ಏ ನಾನು ಹೆಂಡತಿ ಶೀರಿ ಯಾಕೆ ಸೆಳಿತೀವೋ?
ಏ ಯಾಕೆ ಸೆಳಿತು ಅಂತೇಳಿ ಒಬ್ಬರೇ ಕಾಪಾಡಬೇಕು.
ಅವ್ರ 5 ಮಂದಿ, ಇವ್ರು 3 ಮಂದಿ ಮದಿರ ಹೋಗ್ಬೇಕು, 8 ಮಂದಿ ಕಲ್ತು.
8 ಮಂದಿ ಕಲ್ತಲ್ಲಿ ಕಾಪಾಡಬೇಕು.
ಹೌದು, ಶೌರ್ಯ ಇಲ್ಲ ನಿಂಬಲ್ಲಿ?
ಶೌರ್ಯ ಇಲ್ಲ.
ಹೌದು,
ಆಕಿನಂತಕ ನಮ್ಮ ದ್ರೌಪದಿ ಅಂತಕ ಶೌರ್ಯ ಇತ್ತು.
ನಮ್ಗೇನು ಸಂಶಯ ಉಂಟದ್ರಿ?
ಹಾ,
ದ್ರೌಪದಿಗೆ 5 ಮಂದಿ ಗಂಡದೇರು, ಆ ಯಾರು ಸತ್ತಾಗ ರಂಡೆ ಆದಳಕಿ?
ಗಣದ್ಯಾರು ಯಾರು ಸತ್ತಕ್ಕರ ದ್ರೌಪದಿ ರಂಡಿ ಆದಳು.
5 ಮಂದಿ ಗಂಡದೇರು, ಯಾವ ಸತ್ತಾಗ ರಂಡೆ ಆದಳಕಿ ಹೇಳ್ಕೊಡ್ಬೇಕು ನಮ್ಮ ಬೆನ್ನಿಗೆ ಬಂದು.
5 ಮಂದಿ ಗಣದ್ಯಾರು ಹೇಳ್ಕೊಡ್ಬೇಕು ನಮ್ಮ ಬೆನ್ನಿಗೆ ಬಂದು.
ಹಾ ಹೋಲೆ.
ಮತ್ತ ಇದನಲ್ಲಿ ದ್ರೌಪದಿ ಸೀರಿ ಸೈತಳು ವಿಷ್ಣು ಬಿಟ್ಟಾನ ಅಂತ ಹೇಳ್ತಾರ,
ಹಾ, ಕೃಷ್ಣ.
ಕೃಷ್ಣ ಕೃಷ್ಣ
ಕೃಷ್ಣ ಬಿಟ್ಟಾನ ಅಂತ ಹೇಳ್ತಾರ.
ಹೌದು,
ಅದಕ್ಕೆ ಇವ್ರಿಗೆ ಏನ್ ಕೇಳ್ಬೇಕಾದ ತಮ್ಮ? ಆ ಇವರಿಗೆ ಮೊದಲ ದ್ರೌಪದಿಗೆ ಸೀರೆ ಯಾರು ಕೊಟ್ಟರ?
ಯಾರು ಕೊಟ್ಟಾರಿ?
ದ್ರೌಪದಿ ಕಾಪಾಡ್ಯಾಳ,
ಅದು ದುರ್ವಾಸ ಮುನಿಗಳು
ನದಿ ಜಳಕಿಯಾಕ ಹೋಗಿರು.
ನದಿ ಜಳಕಕ್ಕೆ ಹೋಗಿದ್ರು.
ಹೌದ್,
ನದಿ ಜಳಕಕ್ಕೆ ಹೋಗಿದ್ರು, ನೀರಿನ ಲಾಟ್ ಬಂದು
ಲಂಗೋಟಿ ಹರಿದೋಗಿತ್ತು.
ಆ ಕಪ್ಪಡಿ ಹರಿದು ಹೋಗಿತ್ತು.
ಹೌದ್
ಹರಿದು ಹೋಗಿತ್ತು. ದ್ರೌಪದಿ ಹೊಳಿ ನೀರಿಗೆ ಹೋಗಿದಳು.
ಹೌದ್, ದರ್ಶನ ಮಾಡ್ಬೇಕಂತೇಳಿ.
ಗುರುಗಳು ಇಲ್ಲೇ ಬಂದಾರ, ಮತ್ತ ಜಳಕ ಮಾಡಿ ಹೊರಗೆ ಬರ್ತಾರ.
ಹೌದ್
ಗುರುಗಳ ದರ್ಶನ ತಗೊಂಡು ನೀರ್ ತಗೊಂಡು ಮನಿಗ್ ಹೋಗ್ಬೇಕಂತೇಳಿ ದ್ರೌಪದಿ ನಿಂತು ಬಿಟ್ಟಳು.
ಹೌದ್, ಇವ ಹೊರಗೆ ಬರ್ಲಾದ.
ಇವ ದುರ್ವಾಸ ಮುನಿಗಳು ಹೊರಗೆ ಬರೋಲ್ಲಾದರು.
ಏನಾಗಿದ್ರಪ್ಪ ಹೊರಗೆ ಬರ್ರಿ ಅತ್ತಳಕಿ,
ಯಪ್ಪ ನಾ ಎಷ್ಟಕ್ಕ ನಿಂತೀನ್ರಿ ಅಪ್ಪ, ನಿಮ್ಮ ದರ್ಶನ ತಗೊಂಡು ನೀರ್ ತಗೊಂಡು ಮನಿಗ್ ಹೋಗ್ಬೇಕತ್ತೇನ್ರಿ ಯಪ್ಪ.
ನಿಮ್ ದರ್ಶನ ಮಾಡಿ ಹೋಗ್. ಅವಾಗ ಏನಂದ್ರಿ?
ಅವಾಗ ದುರ್ವಾಸ ಮುನಿಗಳ ತರ ನೋಡ್ತಾಯಿ,
ಏ
ನಾನು ಬರಂಗಿಲ್ಲ,
ನಾಂಗ ಬರ್ಲಾಕ ಬರಂಗಿಲ್ಲವ ಹೊರಗ.
ಏನತ್ ಕೇತಾಡಕಿ?
ಆಮೇಲೆ ಲಂಗೋಟಿ ಅದ.
ನೋಡು ನೀರಿನ ಲಾಟ್ ಬಂದದ, ನನ್ನ ಉಟ್ಟಂತ ಬಟ್ಟಿ ನೀರಾಗ ಹರಿದು ಹೋಗ್ಯದ, ನಾ ಹೆಂಗ ಬರ್ಲಿವ ತಾಯಿ ಅಂತಾರ ಯಾರ ದುರ್ವಾಸ ಮುನಿಗಳು.
ಹಾ, ಹರಿದು ಹೋಗ್ಯದ ನೀರಾಗ. ಹೌದ್, ನಾ ಹೆಂಗ್? ಹೌದ್, ಅವಾಗ ಏನತ್ತಾಳ್ರಿ ತಾಯಿ ಅದಕ್ಕೆ?
ಅವಾಗ ತಾಯಿ ಇದ್ದಾಕಿ ಏನಂತಾಳ?
ಏನತ್ತ?
ಶಬ್ದ ಕೇಳದ ಗಜ್ಜಿಗಿ ಶೀರಿ ಶರಗ ಹರಿದು ನದಿ ಆಗುವ ಕಟ್ಯಾಳ.
ಹೌದ್. ಹೌದ್. ಹಾ, ಅವ ಸುತ್ಕೊಂಡು ಲಂಗೋಟಿ ಹೊರಗೆ ಬಂದಾನ್ರಿ ಇವ.
ಅವಾಗ ನಿಮ್ಮ ದುರ್ವಾಸ ಮುನಿಗಳು ಸುತ್ತಕೊಂಡು ಹೊರಗ ಬಂದ.
ಹೌದ್.
ಹೊರಗ ಬಂದು ಏನಂತಾರ ದುರ್ವಾಸ ಮುನಿಗಳು?
ಏನತ್ತಾರಿ?
ನಿನಗೆ ಎಂತ ಸಂಕಟ ಬಂದ್ರ ಬಿ ನನಗ ನೆನಸು ತಾಯಿ, ನಿನಗ ಕಾಪಾಡ್ತೀನಿ ಅಂತ ಹೇಳ್ಯಾರ ಅವ್ರು.
ಹೌದ್. ಹಾ, ದುರ್ವಾಸ ಮುನಿ ಕೊಟ್ಟಾರ.
ದುರ್ವಾಸ ಮುನಿಗಳು ಕೊಟ್ಟಾರ ಸೀರಿ.
ಇವ ಏನಂತಾನ? ಕೃಷ್ಣ ಕೊಟ್ಟ ಅಂತ ಹೇಳ್ತಾನೆ.
ಇವ ಏನಂತಾನ? ನಮ್ಮ ಕೃಷ್ಣ ಕೊಟ್ಟನತ್ತ.
ಅಲ್ಲಿ ವಚನ ಕೊಟ್ಟಾನ.
ಅಲ್ಲಿ ವಚನ ಕೊಟ್ಟಾನ.
ಅದಕ್ಕಿಲ್ಲಿ ಸೀರೆ ಬಿಟ್ಟಾನ.
ಅದಕ್ಕೆ ಸೀರಿ ಬಿಟ್ಟಾನ. ನಿಮ್ಮ ಅಪ್ಪಗಿಪ್ಪ ಬಿಟ್ಟಾನ ಅಲ್ಲಿ?
ಇವ ಏನತ್ತಾನ್ರಿ?
ಏನಂತಾನ?
ಗಂಡನ ಪಾದ ತೊಳಿಬೇಕು, ಕಾಲ್ ಬೀಳ್ಬೇಕು.
ಹಾ, ಪಾದ ತೊಳಿಬೇಕು, ಕಾಲು ಬೀಳ್ಬೇಕು.
ಇವ್ರ ಧರ್ಮರಾಜ ಏನ್ ಮಾಡ್ತೇನ್ರಿ ಮನ್ಯಾಗ?
ಇವರು ಧರ್ಮರಾಜ
ಊರಿಗೆಲ್ಲ ನ್ಯಾಯ ಹೇಳ್ತಿದವ.
ಊರಿಗೆಲ್ಲ ನ್ಯಾಯ ಹೇಳ್ತಿದ್ದ.
ಮನೆ ಬಿಟ್ಟು ಬರುವಾಗ ಏನ್ ಮಾಡ್ತೇನ್ರಿ ಇವ?
ಮನೆ ಬಿಟ್ಟು ಬರುವಾಗ
ಹೆಂಡತಿ ಕಾಲ್ ಬಿದ್ದೆ ಹೊರಗೆ ಬರ್ತೀನಿ ನ್ಯಾಯ ಹೇಳಕವ.
ಆ ಹೆಂಡತಿ ಕಾಲು ಬಿದ್ದು ನ್ಯಾಯ ಹೇಳಕ್ ಬರ್ತಿದ್ದ ನಿಮ್ಮ ಧರ್ಮರಾಜ.
ನಿಮ್ ಗಂಡಸೆ.
ನಿಮ್ಮ ಗಣಸಿ.
ಇವ್ರು ಆದ್ರೆ ಬೀಳ್ತಾರೆ ಕಾಲ್ ರಾತ್ರಿ ಮನೆ ಹೋಗಿ.
ಮನ್ಯಾಗ ಹೋಗಿ ಬೀಳ್ತಾರ.
ಹಾ, ರಾತ್ರಿ ಬೀಳ್ತಾರೆ ಇವ್ರು.
ನಿಮ್ಮದು ಅಂತದೇ ಅದ, ಅಂತವ್ರು ಬಿದ್ದಾರೋ ತಮ್ಮ, ನೀ ಯಾಕೆ ತಪ್ಪಲ?
ಆ ರಾತ್ರಿ ಬೀಳಕಂದ್ರೆ ರೊಟ್ಟಿನ ಕೊಡಲ್ಲ ಇವನಿಗೆ.
ರೊಟ್ಟಿನೇ ಕೊಡಲ್ಲ, ಬೀಳ್ಬೇಕೆ ಆತದ ಕಾಲ. ನಿನಗೆ ಯಾವಾಗ ನಡೆದು ಹೇಳಕತ್ತಾರ ಅವರು.
ಹಾ, ದೇವ್ರ ಪದ ಹಾಡತ್ತೇಳಿ.
ದೇವ್ರ ಪದ ಹಾಡೋ ಮಾಸ್ತರ, ದೇವ್ರ ಪದ ಹಾಡೋ ಅಂತೇಳಿ ಎಸ್ ಸರ್ ಹೇಳ್ತಾರ.
ಹಾ.
ಅದ ಬಿಟ್ಟಾನ.
ಹಾ, ಕಲ್ಲಕ್ ಮಲ್ಲಕ್ ಹೇಳಿ.
ನನಕ ಹೆಚ್ಚಾಗಬೇಕತ್ತ ನೀವ.
ಬರೇ ಭಾಷೆನ ಪರವಚನ ಹೇಳಕತ್ತಾನ ಬರೇ.
ಹಂಗ ಬಿಡು ತಮ್ಮ, ಯಾವ ದೇವಸ್ಥಾನ ಪದ ಹಾಡು.
ಹಾ, ಹೊಲೆ.